ನಮಸ್ತೆ, ನನ್ನ ಹೆಸರು ಆದ್ಯ. ಇವತ್ತು ನಾನು ಉಪಾಯಗಾರ ವ್ಯಾಪಾರಿ ಎಂಬ ನೀತಿ ಕಥೆಯನ್ನು ಹೇಳುತ್ತೇನೆ. ಒಂದು ಊರಿನಲ್ಲಿ ಒಬ್ಬ ಟೊಪ್ಪಿಗೆಯ ವ್ಯಾಪಾರಿ ಇದ್ದ. ಅವನು ಊರಿಂದ ಊರಿಗೆ ಹೋಗಿ ಟೊಪ್ಪಿಗೆಗಳ ವ್ಯಾಪಾರ ಮಾಡುತ್ತಿದ್ದ. ಒಮ್ಮೆ ಕಾಡಿನ ಮಾರ್ಗವಾಗಿ ಹೋಗುತ್ತಿದ್ದಾಗ ಅವನಿಗೆ ಬಹಳ ಆಯಾಸವಾಯಿತು. ಅವನು ವಿಶ್ರಾಂತಿಗಾಗಿ ಒಂದು ಮರದ ಕೆಳಗೆ ಕುಳಿತ. ಆಯಾಸವಾದ್ದರಿಂದ ಕೆಲ ಹೊತ್ತಿನಲ್ಲಿ ಅವನಿಗೆ ಗಾಢವಾದ ನಿದ್ರೆ ಬಂದಿತು. ಮರದ ಮೇಲಿದ್ದ ಕಪಿಗಳು ಕೆಳಗಿಳಿದು ಬಂದು ವ್ಯಾಪಾರಿಯ ಚೀಲವನ್ನು ಬಿಚ್ಚಿ ನೋಡಿದವು. ಅದರಲ್ಲಿದ್ದ ಟೊಪ್ಪಿಗೆಗಳನ್ನು ತಮ್ಮ ತಲೆಯ ಮೇಲೆ ಹಾಕಿಕೊಂಡವು. ಸ್ವಲ್ಪ ಸಮಯದ ಬಳಿಕ ಎಚ್ಚರಗೊಂಡ ವ್ಯಾಪಾರಿ ತನ್ನ ಟೊಪ್ಪಿಗೆಗಳನ್ನು ಕಾಣದೆ ಗಾಬರಿಗೊಂಡ. ಅತ್ತಿತ್ತ ಹುಡುಕುತ್ತಾ ಮರದ ಮೇಲೆ ನೋಡಿದಾಗ ಕೋತಿಗಳ ತಲೆಯ ಮೇಲೆ ಟೊಪ್ಪಿಗೆಗಳನ್ನು ಕಂಡ. ಕೋತಿಗಳ ಬುದ್ಧಿಯನ್ನು ಅರಿತಿದ್ದ ಆ ವ್ಯಾಪಾರಿ ಉಪಾಯವೊಂದನ್ನು ಮಾಡಿದ. ತಾನು ಧರಿಸಿದ್ದ ಟೊಪ್ಪಿಗೆಯನ್ನು ತೆಗೆದು ಅತ್ತಿತ್ತ ಅಲ್ಲಾಡಿಸಿ ಜೋರಾಗಿ ಕೆಳಕ್ಕೆ ಎಸೆದ. ಅವನು ಮಾಡಿದಂತೆ ಮಾಡಿದ ಕಪಿಗಳು ಅತ್ತಿತ್ತ ಅಲ್ಲಾಡಿಸಿ ಜೋರಾಗಿ ಕೆಳಕ್ಕೆ ಎಸೆದವು. ತಾನು ಮಾಡಿದ ಉಪಾಯ ಫಲಿಸಿದ್ದರಿಂದ ವ್ಯಾಪಾರಿಗೆ ಸಂತೋಷವಾಯಿತು. ವ್ಯಾಪಾರಿ ತನ್ನ ಟೊಪ್ಪಿಗೆಗಳನ್ನು ಸಂಗ್ರಹಿಸಿ ಸಂತಸದಿಂದ ತನ್ನ ಊರಿನತ್ತ ನಡೆದ. ಅಪಾಯ ಬಂದಾಗ ಉಪಾಯವಿರಬೇಕು. ಎಲ್ಲರಿಗೂ ಧನ್ಯವಾದಗಳು.